ನ್ಯಾಯವೆಲ್ಲಿ ಅಡಗಿದೆ?
ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ? ಯಾರ ಕೇಳಿ ಬಾನಿನಿಂದ ಸೂರ್ಯ ಬಿಸಿಲ ಚೆಲ್ಲುವ? ಯಾರಿಗಾಗಿ ವಾಯುದೇವ ಗಾಳಿಯಾಗಿ ಬೀಸುವ? ಯಾರ ಕರೆಗೆ ಮೇಘರಾಜ ಮಳೆಯ ಸುರಿಸುವ? ಯಾವ ಮನುಜ ನದಿಯ ನೀರ ತನ್ನದೆನ್ನುವ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ? ನೊಂದ ಜನರ ಮನಸ್ಸು ಇಂದು ಸಿಡಿದು ಕೆರಳಿ ನಿಂತಿದೆ. ನೊಂದ ಜನರ ಮನಸ್ಸು ಇಂದು ಸಿಡಿದು ಕೆರಳಿ ನಿಂತಿದೆ. ಸಹನೆ ಎಂಬ ಮಾತು ಇಂದು ನಮಗೆ ಮರೆತು ಹೋಗಿದೆ. ದರ್ಪದಿಂದ ಜನರ ತುಳಿವ ಕಾಲವೆಂದು ಮುಗಿದಿದೆ. ಹಿಂಸೆಯಿಂದ ಸಾಧು ಜನರ ಮನದಿ ರೋಷ ಉಕ್ಕಿದೆ. ಸಂಘ ಶಕ್ತಿ ಸಿಂಹ ಶಕ್ತಿಯಾಗಿ ನುಗ್ಗಿದೆ. ಜನರ ಶಕ್ತಿಗೆದುರು ನಿಲ್ಲುವ ಶಕ್ತಿ ಎಲ್ಲಿದೆ?
ನೀರಾವರಿ ಯೋಜನೆಗಳಾದಂಥ ಹೇಮಾವತಿ, ಅಪ್ಪರ್ ಭದ್ರಾ, ಎತ್ತಿನಹೊಳೆಗೆ ಕೇಂದ್ರ ಸರ್ಕಾರ ಪ್ರಾರಂಭದಿಂದಲೂ ನೋಡ್ಕೊಂಡು ಬಂದಿದ್ದೀವಿ. ಒಂದಾದ್ಮೇಲೆ ಒಂದು ಅಡಚಣೆಗಳನ್ನು ಮಾಡ್ತಲೇ ಇದ್ದಾರೆ. ಭದ್ರಾ ಮೇಲ್ದಂಡೆ ಯೋಜನೆಗೆ ಹೋದ ಬಾರಿ ಬಜೆಟ್ 5300 ಕೋಟಿ ಕೊಡ್ತೀವಿ ಅಂತೇಳಿ ವಾಗ್ದಾನ ಮಾಡಿ ಬಜೆಟಲ್ಲಿ ಇದೇ ವಿತ್ತ ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಮೇಡಮ್ ಘೋಷಣೆ ಮಾಡಿ ಒಂದು ವರ್ಷ ಮುಗಿತಾ ಬಂತು, ಇಲ್ಲಿವರೆಗೂ ಒಂದು ನಯಾ ಪೈಸಾ ಬರಲಿಲ್ಲ. ಈಗ ಎತ್ತಿನಹೊಳೆ ನೀರಾವರಿ ಯೋಜನೆಗೆ ರಾಜ್ಯ ಸರ್ಕಾರದಿಂದ 23,000 ಕೋಟಿ, ಕೇಂದ್ರ ಸರ್ಕಾರದ ನಯಾ ಪೈಸಾ ಇಲ್ಲ ಇದರಲ್ಲಿ, ವ್ಯಯ ಮಾಡಿ 7 ಜಿಲ್ಲೆಗಳಿಗೆ 252 ಕಿಲೋಮೀಟ್ರು ಕಾಲುವೆಗಳನ್ನ ತಯಾರು ಮಾಡಿ 10 ವರ್ಷಗಳಿಂದ ಈ ಯೋಜನೆನ ಕಾರ್ಯಗತ ಮಾಡಿದರೆ 76 ಲಕ್ಷ ಜನ ಹಾಗೂ ಜಾನುವಾರುಗಳಿಗೆ ಅನುಕೂಲ ಆಗುತ್ತೆ. ಕುಡಿಯೋ ನೀರಿಗೆ ಅನುಕೂಲ ಆಗಲಿ, ಕೆರೆಗಳು ತುಂಬಲಿ, ಜನಗಳಿಗೆ ಹಾಗೆಯೇ ಜಾನುವಾರುಗಳಿಗೆ ಇದರಿಂದ ಪ್ರಯೋಜನ ಆಗಲಿ, ಅಂತರ್ಜಲ ಅಭಿವೃದ್ಧಿ ಆಗಲಿ ಅಂತೇಳಿ ಈ ಸದುದ್ದೇಶದಿಂದ ಮಾಡತಕ್ಕಂಥ ಈ ಯೋಜನೆಗೆ ಬರೀ 4 ಗುಂಟೆ ಅರಣ್ಯ ಪ್ರದೇಶನ ನೀವು ಬಳಕೆ ಮಾಡ್ಕೊಂಡಿದ್ದೀರಾ. ಈಗ ತಾನೇ ನೋಡಿದ್ವಿ, ಎಲ್ಲ ಚಾನಲ್ ಪಕ್ಕ ಜಾಸ್ತಿ ಭೂ ಪ್ರದೇಶವನ್ನು ನೀವು ತಗೊಂಡಿದ್ದೀರಾ ಅಂತೇಳಿ ಕುಂಟುನಪ್ಪ ಹೇಳಿ 4-5 ತಿಂಗಳಿಂದ ಇದಕ್ಕೆ ಅಡಚಣೆ ಮಾಡ್ತಿದ್ದಾರೆ. ಈ ವಿಘ್ನ ಮಾಡೋದ್ರಿಂದ ನಿಮ್ಗೆ ಯಾರಿಗೂ ಅನುಕೂಲ ಇಲ್ಲ. ತಾಯಂದಿರಿಗೆ ಅನುಕೂಲ ಆಗುವಂಥ ಇಂಥ ಯೋಜನೆಗೆ ನೀವು ಕಲ್ಲು ಹಾಕೋದು ಬೇಡ. ಇದನ್ನು ಮೊದಲು ಇದಕ್ಕೆ ಕ್ಲಿಯರೆನ್ಸ್ ಕೊಟ್ಟು ಸಾವಿರಾರು ಎಕರೆ ಜಮೀನುಗಳನ್ನ ಕಾರ್ಪೊರೇಟ್ ಸಂಸ್ಥೆನವ್ರು ಏನು ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ ಅವರ ಬೇರೆ ಬೇರೆ ಉದ್ದೇಶಗಳಿಗೆ, ಅದನ್ನು ಯಾರೂ ಪ್ರಶ್ನೆ ಮಾಡೋಕ್ಕೆ ನೀವು ಬಿಡ್ತಾ ಇಲ್ಲ. ಈಗ ಸಣ್ಣದಾದಂಥ ಜಾಗಕ್ಕೆ ನೀವು ಇಷ್ಟೊಂದು ಅಡಚಣೆ ಮಾಡುವಂಥದ್ರ ಬಗ್ಗೆ ಈಗ ಹೋದ ತಿಂಗಳು 14ನೇ ತಾರೀಕು ನಾವೆಲ್ಲ ನಿಯೋಗ ಹೋಗಿ ನವದೆಹಲಿಗೆ ಅಲ್ಲಿ ಪರಿಸರ ಅರಣ್ಯ ಇಲಾಖೆ ಸಚಿವರಾದಂಥ ಭೂಪೇಂದ್ರ ಯಾದವ್ ಅವ್ರನ್ನೂ ಭೇಟಿ ಮಾಡಿದ್ವಿ. ನೀರಾವರಿ ಸಚಿವರಾದ CR Patil ಅವ್ರನ್ನೂ ಭೇಟಿ ಮಾಡಿ ಮನವಿ ಕೊಟ್ಟ ಮೇಲೆ 3-4 ಬಾರಿ ಅಲ್ಲಿಂದ ಉಪಸಮಿತಿನವರು ನಮ್ಮ ಕರ್ನಾಟಕಕ್ಕೆ ಬಂದು ಪರಿಶೀಲನೆ ಹೇಗೆ ಮಾಡಿದರು ಅಂದರೆ ಒಂದೇ ದಿವಸದಲ್ಲಿ 8 ಜಿಲ್ಲೆನೂ ಪ್ರವಾಸ ಮಾಡಿದ್ರು. ಅದು ಹೇಗೆ ಸಾಧ್ಯನೋ ಗೊತ್ತಿಲ್ಲ. ಕೆಲವು ಏನು ಅವರ ಕಾಮೆಂಟ್ಸ್ಗಳಿದ್ದಾವೆ, ಅದಕ್ಕೀಗ ವಿಶ್ವೇಶ್ವರಯ್ಯ ಜಲ ನಿಗಮದಿಂದ ಹಾಗೇನೆ ಎತ್ತಿನಹೊಳೆ ನೀರಾವರಿ ಯೋಜನೆಯ ಅಧಿಕಾರಿಗಳು ಸಮಜಾಯಿಷಿ ಕೊಟ್ಟಿದ್ದಾರೆ. ಮೊದಲು ನೀವು ಕೇಂದ್ರ ಸರ್ಕಾರ ಇದು ನಮ್ಗೆ ಕ್ಲಿಯರೆನ್ಸ್ ಕೊಡಿ ಇದನ್ನು, ಇಲ್ಲಾಂದ್ರೆ ಈಗಾಗಲೇ ತಾಲೂಕು ತಾಲೂಕುಗಳಲ್ಲೂ ಅಭಿಯಾನ ಪ್ರಾರಂಭ ಆಗಿದೆ. ಈ ಜನಾಂದೋಲನ ಆಕ್ರೋಶ ಮುಗಿಲು ಮುಟ್ಟೋದಕ್ಕಿಂತ ಮುಂಚೆ ಕೇಂದ್ರ ಸರ್ಕಾರದವರು ನೀವುಗಳು ಇದಕ್ಕೆ ಮೊದಲು ಇದನ್ನು ಕ್ಲಿಯರೆನ್ಸ್ ಕೊಟ್ಟು ನಿಮ್ಮ ಕೈಲಿ ಸಾಧ್ಯ ಆದರೆ ಹಣಕಾಸಿನ ಸೌಲಭ್ಯ ಕೊಡ್ಬೋದು, ಇಲ್ಲ ರಾಜ್ಯ ಸರ್ಕಾರನೇ ಇದನ್ನು ಮುಕ್ತಾಯ ಮಾಡುತ್ತೆ. ಈಗಾಗಲೇ ಮಾನ್ಯ ಸಿದ್ದರಾಮಯ್ಯನವರು, ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು, ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಭೆಗಳನ್ನ ಮಾಡೋದ್ರ ಜೊತೆಗೆ ಹೋದ ವರ್ಷ ಹಾಸನ ಜಿಲ್ಲೆಯಲ್ಲಿ ಸಾಂಕೇತಿಕವಾಗಿ ಈ ಥರ ಚಾಲನೆ ಕೊಟ್ಟಿದ್ದಾರೆ.
ಈ ನಮ್ಮ 7 ಜಿಲ್ಲೆಗಳಿಗೆ ಅನುಕೂಲ ಆಗಲಿ, 76 ಲಕ್ಷ ಜನಕ್ಕೆ ಹಾಗೂ ಜಾನುವಾರುಗಳಿಗೆ ಇದರಿಂದ ಪ್ರಯೋಜನ ಸಿಗಲಿ ಅಂತೇಳಿ ಇವತ್ತಿಲ್ಲಿ KB ಕ್ರಾಸಲ್ಲಿ ಇದೊಂದು ಜಾಗೃತಿ ಸಭೆನ ನಾವು ಆಯೋಜನೆ ಮಾಡಿದ್ದೀವಿ.
ಸರ್, ಎಲ್ಲಿ ಆ ಜಾಗ ಈಗ ಹೆಚ್ಚುವರಿ ತಗೊಂಡಿರೋಂಥ ಅವ್ರು ನಮೂದನೆ ಮಾಡ್ತಾರೆ?
ಅರಣ್ಯ
ಜಿಲ್ಲೆಯಲ್ಲಿ ಬೇಲೂರು ಹಾಗೂ ಸಕಲೇಶ್ಪುರ ತಾಲೂಕಲ್ಲಿ ಅರಣ್ಯ ಪ್ರದೇಶನ ಬಳಕೆ ಮಾಡ್ಕೊಂಡಿದ್ದಾರೆ ಅಂತೇಳಿ ಆಯಿತು.
ಎಷ್ಟು ಸರ್? ಎಷ್ಟು ಎಕ್ಸಾಕ್ಟ್ ಆಗಿ ಎಷ್ಟು ಅಂತ ಹೇಳಿ.
ನಮ್ಮ ರಾಜ್ಯ ಸರ್ಕಾರದಿಂದ ಹೇಳ್ತಿರೋದು ಬರೀ 4 ಗುಂಟೆ, ಆದರೆ ಕೇಂದ್ರ ಸರ್ಕಾರದವ್ರು ಕೇಳ್ತಿರೋದಿಲ್ಲ, ನೀವು ಅದರಲ್ಲಿ 152 ಹೆಕ್ಟೇರ್ಗಳಷ್ಟು ಉಪಯೋಗಿಸ್ಕೊಂಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಅದೇನಾದರೂ ಇದ್ದರೆ, ಸಣ್ಣ ಪುಟ್ಟ ಅಡಚಣೆಗಳು ಇದ್ದರೆ, ಏನಾದರೂ ಅದರಲ್ಲಿ ವಿಳಂಬರು ನೀವು ಮಾಡ್ದಲೇ ಅದಕ್ಕೇನಾದರೂ ಒಂದು ಪರಿಹಾರ ಮಾರ್ಗ ಬೇರೆ ಥರದ್ದು ಏನು ಮಾಡ್ಬೋದು ಅಂತೇಳಿ ಅದಕ್ಕೊಂದು ಸೊಲ್ಯೂಷನ್ ನೀವು ಕೊಟ್ಟರೆ ಅನುಕೂಲ ಆಗುತ್ತೆ ಅಂತೇಳಿ ತಮ್ಮಲ್ಲಿ ನಾವೆಲ್ಲರೂ ಆಗ್ರಹ ಮಾಡ್ತಾ ಇದ್ದೀವಿ. ಧನ್ಯವಾದ. ಈಗ YK ರಾಮಯ್ಯನವರು ಪ್ರಾರಂಭ ಮಾಡಿದರು, ಫಲಪ್ರದವಾಗಿ ಅದು ಯಶಸ್ವಿ ಆಯ್ತಿಲ್ಲ ಅಂದಿದ್ರೆ ನಮ್ಮ ಜಿಲ್ಲೆಗೆ ಹೇಮಾವತಿ ನೀರು ಯಾವುದೇ ಕಾರಣಕ್ಕೂ ಅದು ಒಂದು ದೊಡ್ಡದಾದಂಥ ಮರೀಚಿಕೆ ಆಗಿರೋದು. ಹೇಮಾವತಿ, ಭದ್ರಾ ಮೇಲ್ದಂಡೆ, ಹಾಗೆ ಈಗ ಎತ್ತಿನಹೊಳೆ, ಇದು ನಮ್ಮ ಜೀವನಾಡಿಗಳಾಗಿದ್ದಾವೆ. ಇದನ್ನು ಕೇಂದ್ರ ಸರ್ಕಾರ ತಾವುಗಳು ನಿಮ್ಮ ಕೈ ನಮ್ಮ ಜೊತೆ ಜೋಡಿಸ್ಬೇಕು ಅಂತೇಳಿ ಕೋರ್ಕೋತೀವಿ.
ಅಲ್ಲ ಸರ್, ಸೋಮಣ್ಣ ರೆಸ್ಪಾನ್ಸ್ ಮಾಡ್ತಿಲ್ವಾ ಸರ್?
ನಮಸ್ಕಾರ.
ಯಾಕಂದ್ರೆ ಅವರು ಕೇಂದ್ರದಲ್ಲಿ ರಾಜ್ಯ ಸಚಿವರಿದ್ದಾರೆ.
ಜಲ ಸಚಿವರಿಲ್ಲ, ಅವ್ರಿಗೂ ಮಾತಾಡಿದ್ದೀವಿ, ಅವರು ಸಹಿತ CR ಪಾಟೀಲ್ರ ಜೊತೆ ಮಾತಾಡಿದ್ದಾರೆ. ಈಗ ಇಲ್ಲಿ ತೊಂದರೆ ಉಂಟು ಮಾಡ್ತಿರುವಂಥದ್ದು ಅರಣ್ಯ ಇಲಾಖೆ ಹಾಗೂ ಪರಿಸರ ಇಲಾಖೆನವರು. ಅವೆರಡೂ ಬರೋದು ಭೂಪೇಂದ್ರ ಯಾದವ್ ಸಚಿವರ ಮಾಡಿ ಇದ್ರ ಬಗ್ಗೆ ಆಗ್ರಹನೂ ಮಾಡಿದ್ದೀವಿ ನಾವುಗಳೆಲ್ಲರೂ. ಘೋಷಣೆ ಮಾಡಿದರು 2027ಕ್ಕೆ ಈ ಎತ್ತಿನಹೊಳೆ ನೀರಾವರಿ ಈ ಚಾನಲ್ಗಳಲ್ಲಿ ನೀರು ಹರಿದೇ ಹರಿಸ್ತೀವಿ ಅಂತೇಳಿ ಘೋಷಣೆಯನ್ನು ಮಾಡಿದ್ದಾರೆ. ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಹಿಂದಕ್ಕೆ ಹೋಗಲ್ಲ.
ಅಲ್ಲ, ಎತ್ತಿನಹೊಳೆ ವಿಚಾರದಲ್ಲಿ ಕೇಂದ್ರ ಏನೋ ರಾಜಕೀಯ ಮಾಡ್ತಾ ಇದೆಯಾ?
ಅಲ್ಲಿ ಈಗ ನಾವು ನೋಡ್ತಾ ಇರೋದು ಕಾಣಿಸಿದರೆ ಅದು ರಾಜಕೀಯನೇ. ಅದು ಇದಕ್ಕೆ ಪಕ್ಷ ಇಲ್ಲ, ನೀರಿಗೆ ಜಾತಿ ಧರ್ಮ ಇಲ್ಲ. ಇದನ್ನು ದಯಮಾಡಿ ನಾವುಗಳು ಕ್ಲಿಯರೆನ್ಸ್ ಕೊಡಿ ಅಂತೇಳಿ ಈ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೀವಿ.
ಸರ್, ಒಂದು ಇಂಗ್ಲೀಷ್.
ಸತತವಾಗಿ ಒಂದೇ ಸಮಕ್ಕೆ ಮಳೆಗಾಲ ಆಗಲ್ಲ. ಅದನ್ನೇ ನಂಬಿಕೊಂಡು ರೈತ ತನ್ನ ವೃತ್ತಿಯನ್ನು ಮುಂದುವರಿಸೋದಕ್ಕೆ, ತನ್ನ ಜೀವನವನ್ನು ಅಭಿವೃದ್ಧಿ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ಆದ್ರಿಂದ ಮಳೆ ಬಂದಂತ ಸಂದರ್ಭದಲ್ಲಿ ಮಳೆ ನೀರನ್ನ ಶೇಖರಣೆ ಮಾಡಿಕೊಂಡು ಆ ನೀರನ್ನ ವ್ಯವಸಾಯಕ್ಕೆ ಉಪಯೋಗಿಸ್ಕೊಳ್ಳೋ ಮೂಲಕ ತನ್ನ ವೃತ್ತಿಯನ್ನ ಮತ್ತು ತನ್ನ ಇದನ್ನ ಅವರು ಮುಂದುವರಿಸ್ಕೊಂಡು ತಾನು ಮುಂದೆ ಹೋಗೋದಕ್ಕೆ ಸಹಾಯ ಆಗ್ತದೆ. ಅದರಿಂದ ರೈತರೇ ಹೆಚ್ಚಿನ ಸಂಖ್ಯೆಯಲ್ಲಿ ಮೂಲವಾದ ಮುಖ್ಯವಾದಂತ ವೃತ್ತಿ ಅಂತ ಹೇಳಿದ್ರೆ ವ್ಯವಸಾಯ. ಅದನ್ನ ಬಿಟ್ರೆ ಇಲ್ಲ. 90% ಜನ ನಾವು ಅದರ ಮೇಲೆ ಅವಲಂಬಿತವಾಗಿದ್ದೇವೆ. ಅದ್ರ ಉಪಯೋಗನೂ ಸಹ ಅಷ್ಟೇ ಇದೆ. ಯಾಕೆಂದ್ರೆ ವ್ಯವಸಾಯ ಹಿಂದೆ ಹೋದ್ರೆ, ವ್ಯವಸಾಯ ಸಫಲವಾಗದೆ ಹೋದ್ರೆ ಬಹುಶಃ ದೇಶದ ಅನ್ನದ ಸಮಸ್ಯೆಯನ್ನ, ಜನರ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಸಾಧ್ಯ ಆಗಲ್ಲ. ಅಂತ ಒಂದು ಮುಖ್ಯವಾದಂತಹ ಒಂದು ವೃತ್ತಿ ಅವಲಂಬಿಸತಕ್ಕಂತಹ ರೈತ ಜನಾಂಗಕ್ಕೆ ಹೆಚ್ಚಿನ ಸೌಲಭ್ಯ ಕೊಡಬೇಕು. ಎಲ್ಲೆಲ್ಲಿ ನೀರಾವರಿ ಸಣ್ಣದಿಂದ ಹಿಡಿದು ದೊಡ್ಡ ನೀರಾವರಿ ಯೋಜನೆಗಳವರೆಗೆ ಯೋಜನೆಗಳನ್ನ ಸಾಧ್ಯ ಇರೋ ಕಡೆನಲ್ಲೆಲ್ಲ ಕೈಗೊಂಡು ಆದ್ಯತೆಯನ್ನ ವ್ಯವಸಾಯಕ್ಕೆ, ನೀರಾವರಿ ಅಭಿವೃದ್ಧಿಗೆ ಕೊಟ್ಟಾಗ ರೈತನ ಒಂದು ವೃತ್ತಿ ಮತ್ತೆ ಅವನ ಒಂದು ಜೀವನ, ಅವನ ಆರ್ಥಿಕ ಪರಿಸ್ಥಿತಿ ಮುಂದುವರಿಯೋದಕ್ಕೆ ಸಹಾಯ ಆಗ್ತದೆ. ಆದ್ರಿಂದ ಜನ ರೈತರು ನಾವುಗಳು ಮಾಡಬೇಕಾಗ್ತದೆ. ಯಾಕೆಂದ್ರೆ ಎಲ್ಲೆಲ್ಲಿ ನೀರಾವರಿ ಸೌಲಭ್ಯವನ್ನ ಮಾಡೋದಕ್ಕೆ ಬೇಕು. ಅದಕ್ಕಾಗಿ ನಮ್ಮ ರೈತರೆಲ್ಲರ ನಮ್ಮ ಒತ್ತಾಯ ಇದೆ ಅಂತ ಹೇಳಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್.
ಪಾಠ ಮಾಡಿದ್ದೀನಿ. ಹಾಗೆ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಮೂರು ಜನ ಮೆಂಬರ್ ಇದ್ದಾರೆ. ಅವ್ರು ಮೂರು ಜನ ಮತ್ತೆ ಮಂತ್ರಿಗಳಿದ್ದಾರೆ. ಅವರೆಲ್ಲರೂ ಸೇರಿ ಈ ಜಿಲ್ಲೆಗೆ ಹೇಮಾವತಿ, ಅಪ್ಪರ್ ಭದ್ರಾ ಮತ್ತೆ ಎತ್ತಿನೊಳೆ ಈ ಯೋಜನೆಯನ್ನ ಜಾರಿಗೆ ಕೊಡಿಸಲೇಬೇಕು ಮತ್ತೆ ಯಾವುದೇ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಇವತ್ತು ತಾವೆಲ್ಲರೂ ಏನು ಹೋರಾಟಕ್ಕೆ ಬಂದಿದ್ದೀರಾ. ಇದರ ಜೊತೆಯಲ್ಲಿ ನಾವು ಯಾವಾಗಲೂ ಕೂಡ ಹೋರಾಟದಲ್ಲಿ ಭಾಗಿಯಾಗ್ತೇವೆ. ನೀವೆಲ್ಲಿ ಕರೆದ್ರು ಬರ್ತೀವಿ. ಹೋರಾಟವನ್ನ ರೈತರಿಗೆ ನೀರು ಸಿಗೋವರೆಗೂ, ರೈತರ ಬೆಳೆ ಬೆಳೆಯವರೆಗೂ ನಾವು ಹೋರಾಟವನ್ನ ಮಾಡ್ತೇವೆ. ಅದಕ್ಕೆ ನಮ್ಮ ಹಾಲಪ್ಪನವ್ರಿಗೆ ನಾವು ಇಷ್ಟೆಲ್ಲ ನಾಯಕರಿದ್ರು ಕೂಡ ಈ ಒಂದು ನೀರಾವರಿ ಯೋಜನೆಗೆ ಹಿಂದೆ ದೇವೇಗೌಡರು ಮತ್ತೆ YK ರಾಮಣ್ಣವರು ಹೇಮಾವತಿ ನೀರಿಗೆ ಹೆಚ್ಚಿನ ಹೋರಾಟವನ್ನ ತುಮಕೂರಿಗೆ ಬರಬೇಕು ಅನ್ನೋ ದೃಷ್ಟಿಯಲ್ಲಿ ಹೋರಾಟ ಮಾಡಿದ್ರು. ಅದೇ.
ಅಟ್ಲೀಸ್ಟ್ ಕೇಳ್ಬೇಕು, ನಿಲ್ಸ್ಕೊಂಡ್ ಕೇಳಿ. ಪ್ರಜಾಪ್ರಭುತ್ವ ವ್ಯವಸ್ಥೆ ಇದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಶ್ನೆ ಮಾಡೋ ಅಧಿಕಾರ ನಮ್ಗಿದೆ. ಯಾರೇ ಬಿಜೆಪಿ ಬರ್ಲಿ, ಅವ್ರನ್ನ ಪ್ರಶ್ನೆ ಮಾಡಿ. ಈ ಸಂಬಂಧ ಏನ್ ಕೆಲಸ ಮಾಡ್ತಾ ಇದ್ರ? ಬರೇ ರೈಲು ರೈಲು, ಆ ಇದನ್ನ ಹಾಕ್ತೆ ಇದನ್ನ ಎಲ್ಲೂ ಕಾಮಗಾರಿ ಸ್ಟಾರ್ಟ್ ಆಗಿಲ್ಲ. ಬರೀ ಗುದ್ಲಿ ಪೂಜೆ ಮಾಡಿದ್ದೆ ನೀವು. ಜಲಶಕ್ತಿ ಏನ್ ಶಕ್ತಿ ಇದೆ? ಇದೇ ಶಕ್ತಿ. ನೀವು ಕಾಂಗ್ರೆಸ್ ಸರ್ಕಾರ ಮಾಡಿದ್ವಲ್ಲ ಎತ್ತಿನಹೊಳೆ ಯೋಜನೆ, ಅದೇ ಜಲಶಕ್ತಿ ಅಂದ್ರೆ ನಿಲ್ಸೋದೇ ನಿಮ್ಮ ಶಕ್ತಿನಾ? ಅಲ್ಲ.
ಬರೀ ಪೇಪರ್ ಅಲ್ಲಿ ಬರಬಾರ್ದು. ಬಿಜೆಪಿ.
ನಾವು 3 ಜನರೇಷನ್ ಈಗ ನಾವು ಪಾಸ್ ಮಾಡಿದೀವಿ. ನಮ್ಮ ತಾತನ ಕಾಲದಲ್ಲಿ ಪ್ರಾರಂಭ ಆಗುತ್ತೆ, ಅಪ್ಪನ ಕಾಲದಲ್ಲಿ ಮುಗಿಯಲ್ಲ, ನನ್ನ ಕಾಲದಲ್ಲಿ ಮುಗಿಯಲ್ಲ, ನನ್ನ ಮೊಮ್ಮಕ್ಳ ಕಾಲಕ್ಕೂ ಮುಗಿಯಲ್ಲ. ಹಿಂಗಾದ್ರೆ ದುಡ್ಡು ಮಾತ್ರ 12,000ದಿಂದ 23,000 ಕೋಟಿ ಆಗಿದೆ. ಇನ್ನು 40 ಆಗುತ್ತೆ, 50,000 ಕೋಟಿ ಆಗುತ್ತೆ. ನಮ್ದೇ ತೆರಿಗೆನಲ್ಲಿ ದುಡ್ಡುಗಳು ಜಾಸ್ತಿ ಮಾಡ್ತಾ ಇರ್ತಾರೆ, ಖರ್ಚಾಗ್ತಾ ಇರುತ್ತೆ, ಯಾರಿಗೂ ಉಪಯೋಗ ಆಗಲ್ಲ. ಇದನ್ನ ದಯವಿಟ್ಟು ನಾವೆಲ್ಲ ಪ್ರಶ್ನೆ ಮಾಡಬೇಕು. ಅದಕ್ಕೆ ನಮ್ಗೆ ಅಧಿಕಾರ ಕೊಟ್ಟಿರೋದು. ಮುಂದಿನ ಚುನಾವಣೆಗಳಲ್ಲಿ ಇವೆಲ್ಲವೂ ಕೂಡ ಸೂಕ್ತವಾದ ಉತ್ತರನ ಕೊಡಬೇಕಾಗುತ್ತೆ. ಇಂಥ ಕಾರ್ಯಕ್ರಮಗಳಿಗೆ ಅಡೆತಡೆ ಮಾಡ್ತಿರೋರು ಯಾರಿದ್ದಾರೆ ಅವ್ರಿಗೆ ಪಶ್ಚಾತ್ತಾಪ ಪಡಬೇಕು. ಆ ರೀತಿ ನಾವು ಮುಟ್ಕೊಂಡು ನೋಡ್ಕೊಂಡಂಗೆ ಅವ್ರಿಗೆ ಚುನಾವಣೆ ಮೂಲಕ ಉತ್ತರ ಕೊಡಬೇಕು. ಇಲ್ಲಿಂದ ಆರಿಸಿ ಕಳೆದ.
ತಮ್ಗೆ ಪರ್ಮಿಷನ್ ಕೊಟ್ರೆ ನಮ್ಗೆ ನಮ್ಮ ಅಧಿಕಾರಿಗಳು ಅದನ್ನ ತುರ್ತಾಗಿ ಆ ಕಾರ್ಯನ ಮುಗಿಸ್ಬಿಟ್ಟು ತಮ್ಗೆ ನೀರಿನ ಅನುಕೂಲಕ್ಕೆ ಮಾಡಿಕೊಡ್ತಾರೆ. ಸೊ ಅದರಿಂದ ಕೇಂದ್ರ ಸರ್ಕಾರ ಇವತ್ತು ನಮ್ಗೆ ತುಂಬಾ ಅನ್ಯಾಯ ಮಾಡ್ತಾ ಇದೆ. ಒಂದು ರೀತಿಯಲ್ಲ, ನಾನಾ ವಿಧ ರೀತಿಯಲ್ಲಿ ಕೇಂದ್ರ ಸರ್ಕಾರ ನಮ್ಗೆ ಮಹದಾಯಿ ಧೋರಣೆಯನ್ನು ಮಾಡಿಬಿಟ್ಟು ಇವತ್ತು ಒಂದು GST ಆಗ್ಲಿ ಮತ್ತೆ ಇನ್ನೊಂದಾಗ್ಲಿ ಕೇಂದ್ರ ಸರ್ಕಾರದ ಅನುದಾನ ಎಲ್ಲಾ ರೀತಿಯಲ್ಲಿ ನಮ್ಗೆ ಅನ್ಯಾಯ ಮಾಡ್ತಾ ಇದೆ. ಅದನ್ನ ಸರಿ ಮಾಡ್ಬೇಕು ಅಂತ ಹೇಳಿ ನಾನು ಖಂಡಿತ ಈ ನಮ್ಮ ಏನು ಹಾಲಪ್ಪನವ್ರು ಇವತ್ತು ಏನ್ ಅರೇಂಜ್ ಮಾಡಿ ಎತ್ತಿನೊಳೆ ಹೋರಾಟ ಒಂದು ಇದರಿಂದ ಅರೇಂಜ್ ಮಾಡಿ ಆ ಮೂಲಕ ನಾನು ಆಗ್ರಹ ಮಾಡ್ತಾ ಇದ್ದೀನಿ ಕೇಂದ್ರ ಸರ್ಕಾರನ. ಅದೇ ರೀತಿಯಲ್ಲಿ ಆ ನಮ್ಮ ಏನಲ್ಲಿ ಈ
ಇಂತಹ ನೀರಾವರಿ ಹೋರಾಟಗಳ ಕಾರ್ಯಕ್ರಮಗಳಲ್ಲಿ ನಿಮ್ಮ ಜನರೊಂದಿಗೆ ಕಾರ್ಯಕ್ರಮಗಳ ಜೊತೆ ನಾನು ಓಡಾಡಿದ್ರಿಂದ ಒಂದಷ್ಟು ಜನ ಈ ನೀರಾವರಿ ಯೋಜನೆಗೆ ಈ ಜಿಲ್ಲೆಗಾಗಿ ಬಹಳ ಹೋರಾಟ ಮಾಡಿರ್ತಕ್ಕಂಥದ್ದು ನನಗೆ ಅನುಭವ ಇದೆ. ಅವರುಗಳಲ್ಲಿ ಬಹಳ ಜನ ಪಕ್ಷಾತೀತವಾಗಿ ಹೇಳ್ಬೇಕು ಅಂತ ಅಂದ್ರೆ ವೀರೇಂದ್ರ ಪಾಟೀಲ್ ಅವರ ಕಾಲದಿಂದ ಈ ತುಮಕೂರು ಜಿಲ್ಲೆಯ ನೀರಾವರಿ ಯೋಜನೆಗಳು ಪ್ರಾರಂಭವಾದವು ಅಂತ ನನಗಂತೂ ಸ್ವಲ್ಪ ಜ್ಞಾಪಕ.
4-5 ಕಿಲೋಮೀಟರ್ ಕಾಮಗಾರಿ ಈಗ ಪ್ರಾರಂಭಿಸಬೇಕಾಗಿರುತ್ತದೆ. ಹಾಗೆ ಹಾಸನ ಮತ್ತೆ ಚಿಕ್ಕಮಗಳೂರು, ತುಮಕೂರು ಜಿಲ್ಲೆಯಲ್ಲಿ ಅರಣ್ಯಕ್ಕೆ ಸಂಬಂಧಪಟ್ಟಂಗೆ ಸುಮಾರು 5-6 ಪ್ರದೇಶಗಳಲ್ಲಿ ಕಾಮಗಾರಿಯನ್ನು ಇನ್ನು ನಾವು ಪ್ರಾರಂಭಿಸಬೇಕಾಗಿದೆ. ತುಮಕೂರಲ್ಲಿ ಇಲ್ಲಿ ಮಾರ್ಶೆಟ್ಟಿಹಳ್ಳಿ, ಗುಬ್ಬಿ ತಾಲೂಕು ನಿಟ್ಟೂರು ಹೋಬಳಿ ಮಾರ್ಶೆಟ್ಟಿಹಳ್ಳಿ ಮತ್ತು ತುಮಕೂರು ತಾಲೂಕು ಕೋರಾ ಹೋಬಳಿ ಬೊಮ್ಮನಹಳ್ಳಿಲಿ 2 ಜಾಗಗಳಲ್ಲಿ ಮಾತ್ರ ಅರಣ್ಯ ಜಮೀನು ಬರ್ತಾ ಇದೆ. ಅದಕ್ಕೆ 2020ರಿಂದ ನಾವು ಅದನ್ನ ಅರಣ್ಯ ತಿರುವಳಿ ಪಡೆಯೋಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅರಣ್ಯ ಇಲಾಖೆ ನಿರ್ದೇಶನದಂತೆ 2023 ಡಿಸೆಂಬರ್ ತಿಂಗಳಲ್ಲಿ ಒಂದೇ ಪ್ರಪೋಸಲ್ ಹಾಕ್ಬೇಕು ಅಂತ ಹೇಳಿದ್ರು. ಅದಕ್ಕೆ ಒಂದೇ ಪ್ರಪೋಸಲ್ ನಾವೀಗ ಸೆಂಟ್ರಲ್ ಗೌರ್ಮೆಂಟ್ಗೂ ಸಬ್ಮಿಟ್ ಮಾಡಿದೀವಿ. ಅವರ ನಿರ್ದೇಶನಗಳನ್ವಯ 4-5 ಸರಿ ಅದು ರಿವಿಷನ್ ಆಗಿದೆ. ಈಗ ಮತ್ತೆ ಈಗ ಮುಂದಿನ ವಾರ ಅದನ್ನ ಡೆಲ್ಲಿ ಕಳಿಸ್ತಾ ಇದೀವಿ. ಅಲ್ಲಿ ಸ್ಟೇಜ್ 1 ಅಪ್ರೂವಲ್ ಒಂದು ಸಿಕ್ಕಿದ್ರೆ ನಾವು ಆ ಕಾಮಗಾರಿನ ಇಮಿಡಿಯೇಟ್ ಆಗಿ ಪ್ರಾರಂಭ ಮಾಡ್ಬೋದು ಅಲ್ಲಿ. ಸೊ ಅಲ್ಲಿ ಸ್ಟೇಜ್ 1 ಅಪ್ರೂವಲ್ ಆದ ತಕ್ಷಣ ನಮಗೆ ಕನಿಷ್ಠ ಒಂದು 4-5 ತಿಂಗಳು ಕಾಮಗಾರಿ ನಿರ್ವಹಿಸಕ್ಕೆ ಕೆಲಸ ಬೇಕು. ಇಮಿಡಿಯೇಟ್ ಆಗಿ ಅದು ಸಿಕ್ಕಿದ್ರೆ ನಮ್ಗೆ ಜೂನ್ ಒಳಗಡೆ ನೀರನ್ನ ಹರಿಸಕ್ಕೆ ನಾವೆಲ್ಲ ನಿಗಮ ಮತ್ತೆ ನಮ್ಮ ಇಲಾಖೆ ಬದ್ಧ ಇದೆ ಅಂತ ನಾನು ಹೇಳ್ಕೊಂತ ಇದ್ದೀನಿ.
ನೀರನ್ನು ಒದಗಿಸಬೇಕು. ಇಲ್ಲಿ ಜಲಶಕ್ತಿ ಸಚಿವರಾದಂತ ಸೋಮಣ್ಣವರು ಕೂಡ ಹೆಚ್ಚಿನ ಒಂದು ಜಿಲ್ಲೆಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಟ್ಟು ಅವರು ಏನು ಜಲಶಕ್ತಿ ಮಂತ್ರಿಗಳಾಗಿದ್ರೆ ಜಲಕ್ಕೆ, ಜೀವ ಜಲಕ್ಕೆ ಶಕ್ತಿಯನ್ನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮೋದಿಯವರ ಕಣ್ಣನ್ನ ತೆರೆಸುವಂತ ಕೆಲಸವನ್ನ ಸೋಮಣ್ಣವರು ಮಾಡ್ಬೇಕಾಗ್ತದೆ. ಜಿಲ್ಲೆಯಾದ್ಯಂತ ಈ ಒಂದು ಏನು ನಮ್ಮ ಜಿಲ್ಲೆಯಿಂದ ಗೆದ್ದು ಹೋಗಿರ್ತಕ್ಕಂಥ ಮಾನ್ಯ ಸಂಸದರು ಹೆಚ್ಚಿನ ಆಸಕ್ತಿ ವಹಿಸಿ ಈ ಎತ್ತಿನಹೊಳೆ ಯೋಜನೆಗೆ ಬೇಗ ಶೀಘ್ರವಾಗಿ ಅನುಷ್ಠಾನ ಮಾಡಬೇಕು. ಮತ್ತೆ ಈ ನಮ್ಮ ರಾಜ್ಯದಿಂದ ಹೋಗಿರ್ತಕ್ಕಂಥ ಎಲ್ಲ ಸಂಸದರು ಕೂಡ ಯಾರು ಕೂಡ ಚಕಾರ ಎತ್ತಾ ಇಲ್ಲ ಇದ್ರ ಬಗ್ಗೆ, ನೀರಾವರಿ ಬಗ್ಗೆ ಯಾರು ಕೂಡ ಚಕಾರ ಎತ್ತಿಲ್ಲ. ಇವೆಲ್ಲವನ್ನು ಅವರು ಮನಗಂಡು ಈ ಯೋಜನೆಗೆ ಹೆಚ್ಚಿನ ಒಂದು ಆದ್ಯತೆಯನ್ನ ನೀಡಿ ರೈತಾಪಿ ಜನಗಳಿಗೆ, ರೈತರ ಒಂದು ಅಭಿವೃದ್ಧಿಗೆ ಹಿತಕ್ಕಾಗಿ ಕೆಲಸವನ್ನ ಮಾಡಬೇಕು. ಈ ಎತ್ತಿನಹೊಳೆ ಯೋಜನೆಗೆ ಕೈಗೊಂಡಿರ್ತಕ್ಕಂಥ ಮಾನ್ಯ ನಮ್ಮ ಆತ್ಮೀಯ ಸೋದರ ಮುರಳೀಧರ ಹಾಲಪ್ಪನವರಿಗೆ ಜಯವಾಗಲಿ. ಇನ್ನೂ ಹೆಚ್ಚಿನ ಒಂದು ಶಕ್ತಿ.
ಒಂದು ನಾಲೆಗೆ ಟಿ ಸುಬ್ರಹ್ಮಣ್ಯಂ ನಾಲೆ ಅಂತಲೇ ಇಕ್ಕಿದ್ದಾರೆ. ಅವರು ಅದರೊಳಗೂ ನಮ್ಮ ತಾಲೂಕಿನವರು ಅನ್ನೋದು ಒಂದು ನಮಗೆ ಬಹಳ ಹೆಮ್ಮೆ. ಇಂಥ ಹೋರಾಟಗಾರರು ಪ್ರತಿಯೊಂದು ತಾಲೂಕಿನಲ್ಲೂ ಹುಟ್ಕೊಂಡಾಗ ಮಾತ್ರ ಯಾವುದೇ ಒಂದು ಯೋಜನೆಗಳು ಪ್ರತಿಯೊಂದು ಹಳ್ಳಿಗೂ ತಲುಪಲಿಕ್ಕೆ ಸಾಧ್ಯ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಗೆ ಹಾಲಪ್ಪನವರು ಹುಟ್ಕೊಂಡಿದ್ದಾರೆ. ನಿಜವಾಗ್ಲೂ ನೀರಾವರಿಯ ಹೋರಾಟಗಾರ, ನೀರಾವರಿಯ ಅಧಿಕಾರ. ಮುಂದಿನ ದಿನಗಳಲ್ಲೂ ಸಹ ಹಾಲಪ್ಪನವರ ಹೋರಾಟ ಇದೇ ರೀತಿ ಇರಲಿ. ಈ ಹೋರಾಟಕ್ಕೆ ನಮ್ಮೆಲ್ಲರ ಬೆಂಬಲ ಇರ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಬಹಳ ಜನರು.
ಯಾವುದೋ ಇಲ್ಲ ಸಲ್ಲದ ದೂರುಗಳನ್ನ ಹೇಳ್ಕೊಂಡು ಇವರು ಅರಣ್ಯದ ಒಂದು ಸಬೂಬು ಹೇಳ್ಕೊಂಡು ಈ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸ್ತಾ ಇರುವಂತದ್ದು ಒಳ್ಳೆಯದಲ್ಲ. ಯಾಕೆ ಅಂದ್ರೆ ಈ ನೀರು ಹರಿಯೋದ್ರಿಂದ ಕೋಲಾರ ಜಿಲ್ಲೆಯವರೆಗೂ ಕೂಡ ಹೋಗೋದ್ರಿಂದ 6-7 ಜಿಲ್ಲೆಯ ರೈತರಿಗೆ ಒಳ್ಳೆಯದಾಗ್ತದೆ. ಕುಡಿಯುವ ನೀರಿನ ಯೋಜನೆ ಅಂತಲೇ ತಂದಿರ್ತಾರೆ. ಹೇಮಾವತಿ ಯೋಜನೆ ಬರ್ಬೇಕಾದ್ರೆ ಹಾಗೆ ಕುಡಿಯುವ ನೀರಿನ ಯೋಜನೆ ಅಂತಲೇ ಬಂದಿತ್ತು. ಅಕಸ್ಮಾತ್ ಏನಾರ ಇವತ್ತು ನಮ್ಮ ತಾಲೂಕಲ್ಲಿ ಹರಿದು ಹೋಗದಲ್ಲೇ ಇದ್ರೆ ಇಷ್ಟೊತ್ತಿಗೆ ನಮ್ಮಲ್ಲಿ ಎಷ್ಟೋ ಜನ ಜಮೀನುಗಳು ಬರಡು ಭೂಮಿ ಆಗ್ತಾ ಇದ್ವು. ಇವತ್ತ ಆ ಹೇಮಾವತಿ ಹರಿದು ಹೋಗಿರೋದ್ರಿಂದ ಎಷ್ಟೋ ಕೆರೆ ಕಟ್ಟೆಗಳು ತುಂಬಿದಾವೆ. ಈಗ 3ನೇ ವರ್ಷದಲ್ಲಿ ಬಂದಂತ ಮಳೆಗಾಲ.